Hello everyone, welcome to R K Study Info YouTube channel. So finally ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸಿಟೆಟ್ ಎಕ್ಸಾಮ್ ಅಂತ ನಾವೇನ್ ಹೇಳ್ತೇವೆ. ಸೊ ಈ ಒಂದು ಪರೀಕ್ಷೆಯನ್ನ ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಯಾರ್ಯಾರು ಅಟೆಂಡ್ ಆಗಿದ್ರಿ ಅವರ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನ ಜೊತೆಗೆ ನಿಮ್ಮ ಒಂದು ರೆಸ್ಪಾನ್ಸ್ ಶೀಟ್ ಅಂತ ಏನ್ ಹೇಳ್ತಾರೆ, O M R response sheet, ಅದನ್ನ ಡೌನ್ಲೋಡ್ ಮಾಡಿಕೊಳ್ಳುವಂತಹ ಒಂದು ಅವಕಾಶವನ್ನ ಸಿಟೆಟ್ ವೆಬ್ಸೈಟ್ ಅಲ್ಲಿ ಇವತ್ತು ಅಪ್ಲೋಡ್ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಆ ಒಂದು ಆನ್ಸರ್ ಕೀನ ಯಾವ ತರ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ, ಜೊತೆಗೆ ಒ ಎಂ ಆರ್ ಶೀಟ್ ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ, ಹಾಗೇನೆ ಎಷ್ಟು ಮಾರ್ಕ್ಸ್ ಬಂದ್ರೆ ಕ್ವಾಲಿಫೈಯಿಂಗ್ ಆಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ತೇವೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವಂತಹ ಪ್ರತಿಯೊಂದು ಸಿಟೆಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ಇವತ್ತು ಫೆಬ್ರವರಿ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಫೈನಲಿ ಇವತ್ತು ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಥವಾ ಏನು ಸಿಟೆಟ್ ಅಂತ ಏನ್ ಹೇಳ್ತೇವೆ ಅದರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಫಸ್ಟಿಗೆ ಪಿನ್ ಮಾಡಿದ್ದಾರೆ ನೋಡಿ, ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆ ಇಲ್ಲಿ ಬ್ರೇಕಿಂಗ್ ಅಲ್ಲಿ ಬರ್ತಾ ಇದೆ, ನೋಡ್ತಾ ಇರ್ಬೋದು O M R and key challenge ಅಂತ. ನೀವು ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ O M R key challenge CTET ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ರೆಡ್ ಅಕ್ಷರದಲ್ಲಿ ಏನಿದೆ, ಒಂದ್ ಸೆಕೆಂಡ್ ಮತ್ತೆ ಇದನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಜನ ಅಭ್ಯರ್ಥಿಗಳು ನೋಡ್ತಾ ಇರೋದ್ರಿಂದ, ಒಂದೇ ಸಲ ಲಾಗಿನ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸರ್ವರ್ ಡೌನ್ ಇದೆ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಹಂತಗಳು ಏನಂತ ಹೇಳ್ತೀವಿ ನೋಡಿ. ನಿಮ್ಮ ರೋಲ್ ನಂಬರ್ನ ಇಲ್ಲಿ ಹಾಕ್ಬೇಕಾಗತ್ತೆ. ಅದೆಲ್ಲಿರುತ್ತೆ ಅಂತ ಹೇಳೋದಾದ್ರೆ ನಿಮ್ಮ ಹಾಲ್ ಟಿಕೆಟ್ ಏನಿರುತ್ತಲ್ವಾ, ಎಕ್ಸಾಮ್ ಬರ್ದಿರೋ ಹಾಲ್ ಟಿಕೆಟ್, ಸೊ ಅಲ್ಲಿ ನಿಮ್ಮ ರೋಲ್ ನಂಬರ್ನ ಕೊಟ್ಟಿರ್ತಾರೆ. ಸೊ ರೋಲ್ ನಂಬರ್ನ ಹಾಕಿ, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅದನ್ನ ಹಾಕಿ ಹಾಕ್ಬಿಟ್ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಪೇಜ್ ಅಲ್ಲಿ ನಿಮಗೆ ಈ ಒಂದು ಒಂದ್ ಸೆಕೆಂಡ್ ನಿಮ್ಮ ರೋಲ್ ನಂಬರ್ ನೋಡಕ್ ಸಿಗುತ್ತೆ, ನಿಮ್ಮ ಹೆಸರು ನೋಡಕ್ ಸಿಗುತ್ತೆ. ಅದಾದ್ಮೇಲೆ ನಿಮ್ಮ ಪೇಪರ್, ಯಾವ ಪೇಪರ್ಗೆ ನೀವು ಅಟೆಂಡ್ ಆಗಿದ್ರಿ, ಪೇಪರ್ ಒನ್ ಅಥವಾ ಪೇಪರ್ ಟೂ ಅಥವಾ ಎರಡು ಪೇಪರ್ ಇಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಜೊತೆಗೆ ನಿಮ್ಮ ಬುಕ್ಲೆಟ್ ಕೋಡ್ ಏನಿತ್ತು ಅದು ಸಹ ನೋಡಕ್ಕೆ ಸಿಗುತ್ತೆ. ಇವೆಲ್ಲ ಬಹಳ ಇಂಪಾರ್ಟೆಂಟ್, ಕರೆಕ್ಟ್ ಆಗಿ ನೋಡ್ಕೋಬೇಕಾಗತ್ತೆ. ಓಕೆ, ಅದಾದ್ಮೇಲೆ ನೀವೇನ್ ಮಾಡಿ, ಡೌನ್ಲೋಡ್ ಆನ್ಸರ್ ಕೀ ಅಂತ ಏನಿದೆ ಅಲ್ವಾ, ಇಲ್ಲಿ ನಿಮಗೆ ಒಂದು ಲಿಂಕ್ ಕಾಣುತ್ತೆ, ಸರಿನಾ? ಇದನ್ನ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ಏನಾಗುತ್ತೆ, ನಿಮ್ಮ ಮೊಬೈಲ್ಗೆ ಅಥವಾ ಲ್ಯಾಪ್ಟಾಪ್ಗೆ ನೀವು ಎಲ್ಲಿಂದ ಅದನ್ನ ಬ್ರೌಸ್ ಮಾಡ್ತಾ ಇರ್ತೀರಾ ಅಲ್ಲಿ ಡೌನ್ಲೋಡ್ ಆಗುತ್ತೆ. ಅದೇನದು ಆನ್ಸರ್ ಕೀ, ಸರಿನಾ? ಹಾಗಾದ್ರೆ ಯಾವ್ಯಾವ ಆನ್ಸರ್ ನಾವು ಟಿಕ್ ಮಾಡಿದೀವಿ ಅಥವಾ ನೀವು ಟಿಕ್ ಮಾಡಿದೀರಾ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳೋದಾದ್ರೆ ನೋಡಿ, ಇಲ್ಲಿ download O M R sheet ಅಂತ ಏನಿದೆ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸರಿನಾ? ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ನಿಮಗೆ ಒನ್ಸ್ ಅಗೇನ್ ನಿಮ್ಮ ಒ ಎಂ ಆರ್ ಶೀಟ್ ಏನಿರುತ್ತೆ ಅದು ಡೌನ್ಲೋಡ್ ಆಗುತ್ತೆ. ಅದೆಲ್ಲ ಆಲ್ರೆಡಿ ಸ್ಕ್ಯಾನ್ ಆಗಿರುತ್ತೆ. ಸೊ ನೀವು ಏನ್ ಮಾಡ್ಕೋಬೇಕು, ನಿಮ್ಮ ಒ ಎಂ ಆರ್ ಶೀಟ್ನು ಸಹ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ರಿಂಟ್ ಹಾಕೊಳ್ಳಿ, ಆಯ್ತಾ? ಅಥವಾ ಮೊಬೈಲಲ್ಲೇ ನೋಡಿ ನೀವು ನಿಮ್ಮ ಆನ್ಸರ್ಸ್ನ ಸಹ ಚೆಕ್ ಮಾಡ್ಕೋಬಹುದು. ಬಟ್ ಎನಿಹೋ ಬಹಳ ಹುಷಾರಾಗಿ ಚೆಕ್ ಮಾಡಿ, because key ಆನ್ಸರ್ಸ್ಗಳಲ್ಲಿ ವರ್ಷನ್ ಕೋಡ್ ಕೊಟ್ಟಿರ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಲ್ಯಾಂಗ್ವೇಜ್ ಒನ್ ಲ್ಯಾಂಗ್ವೇಜ್ ಟೂ ಅಂತರೂ ಲ್ಯಾಂಗ್ವೇಜ್ ಒನ್ ಕನ್ನಡ ಕೊಟ್ಟಿರ್ ಕನ್ನಡ ತಗೊಂಡಂತ ಅಭ್ಯರ್ಥಿಗಳು, ಆಯ್ತಾ, ಬಹಳ ಆತುರ ಆತುರವಾಗಿ ಇಂಗ್ಲಿಷ್ ನೋಡ್ಕೋಬಹುದು, ಅಥವಾ ಕರ ಇಂಗ್ಲಿಷ್ ಕೊಟ್ಟಂತಹ ಅಭ್ಯರ್ಥಿಗಳು ಕನ್ನಡ ನೋಡ್ಕೋಬಹುದು. ಈ ತರ ಉಲ್ಟಾ ಪಲ್ಟಾ ಆಗಿ ತುಂಬಾ ಅಭ್ಯರ್ಥಿಗಳು ಏನಾಗ್ತಾರೆ, ಆಂಗ್ಸೈಟಿಗೆ ಒಳಗಾಗ್ತಾರೆ. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ, ನೀವು ಯಾವ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ್ದೀರಾ, ನೈಂಟಿ ಒನ್ ಇಂದ ಯಾವ್ದು ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಂದು ನೋಡಿಕೊಂಡು ನೀವು ಆಮೇಲೆ ಕರೆಕ್ಟ್ ಆಗಿರುವಂತಹ ಒಂದು ಜಡ್ಜ್ಮೆಂಟ್ಗೆ ಬನ್ನಿ. ಓಕೆ ಆಸ್ಪಿರೆಂಟ್ಸ್, ಸೊ ಗೊತ್ತಾಯ್ತು ಒ ಎಂ ಆರ್ ಶೀಟ್ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು, ಕೀ ಆನ್ಸರ್ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಅಂಡ್ ಎಷ್ಟು ಮಾರ್ಕ್ಸ್ ಬಂದ್ರೆ ಕ್ವಾಲಿಫೈ ಅಂತ ಹೇಳೋದಾದ್ರೆ, ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿರ್ತಾರ ನೀವು ನೈಂಟಿ ಮಾರ್ಕ್ಸ್ನ ತೆಗಿಲೇಬೇಕಾಗುತ್ತೆ. ನಿಮ್ಗೆ ಯಾವುದೇ ರೀತಿ ರಿಸರ್ವೇಶನ್ ಇಲ್ಲ ಅನ್ನೋದೇ ಆಗಿತ್ತು ಅಂತಂದ್ರೆ you must secure ninety plus ninety ಮಾರ್ಕ್ಸ್ನ ತಗೊಳ್ಳೇಬೇಕಾಗುತ್ತೆ, ಸರಿನಾ? ಏಯ್ಟಿ ನೈನ್ ಬಂದ್ರು ನಿಮ್ದು ಜನರಲ್ ಅವ್ರದ್ದು ಆಗಲ್ಲ ನೋಡಿ, ಆಯ್ತಾ? ಇದು just provisional key answer, need not to worry. Final key answer ಬಿಡ್ತಾರೆ, ಸರಿನಾ? ನೀವೆಲ್ಲ ಅಬ್ಜೆಕ್ಷನ್ಸ್ ಗಳನ್ನ ಹಾಕ್ಬೋದು. ಒಂದ್ ವೇಳೆ ಅವರು ಕೊಟ್ಟಂತಹ ಕೀ ಆನ್ಸರ್ ನಲ್ಲಿ ಏನಾದ್ರು ನಿಮಗೆ ಸರಿ ಇಲ್ಲ ಅಂತ ಅನಿಸಿತ್ತು ಅಂತಂದ್ರೆ ನೋಡಿ ಇಲ್ಲಿ ಸಬ್ಮಿಟ್ ಕೀ ಚಾಲೆಂಜ್ ಅಂತ ಏನಿದೆ ಇದನ್ನ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಆ, ಒಂದು ಪ್ರಶ್ನೆಗೆ ಸಾವಿರ ರೂಪಾಯಿ ನಂಗೆ ನೀವೇನ್ ಮಾಡ್ಬೋದು, ಚಾಲೆಂಜ್ ಅನ್ನ ಮಾಡ್ಬೋದು. ಬಟ್ ಎನಿ how ಒಂದ್ ವೇಳೆ ನಿಮ್ದು ನೈಂಟಿ ಪ್ಲಸ್ ನೈಂಟಿ ಮೇಲೆ ಬರ್ತಾ ಇದೆ ಅಂತಂದ್ರೆ ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ರೆ ನಿಮ್ದೆಲ್ಲ ಕ್ವಾಲಿಫೈ ಆಗುತ್ತೆ. ಸೊ ಯಾರ್ಯಾರು S C S T O B C ಅಭ್ಯರ್ಥಿಗಳಿದ್ದೀರಾ ನಿಮ್ದು ಏಯ್ಟಿ ಟೂ ಸರ್ನ ಎಂಬತ್ತೆರಡು ಅಥವಾ ಅದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಬಂತು ಅಂತಂದ್ರೆ ನಿಮ್ದು ಖಂಡಿತ ಏನಾಗುತ್ತೆ, ಸಿಟೆಟ್ ಕ್ವಾಲಿಫೈ ಅಂತ ನೀವು ಅನ್ಕೋಬೇಕಾಗತ್ತೆ. ಹಾಗೇನೆ because final key answer ಬಿಡೋವರೆಗೂ ಏನಂತ ಹೇಳಕ್ಕಾಗಲ್ಲ. ಬಟ್ ನೀವು ಏಯ್ಟಿ ಟು ಏಯ್ಟಿ ಫೈವ್ ಆ ಥರ ಓಕೆ ಅದ್ರ ಮೇಲೆ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ಹೋಗ್ಬಿಡ್ಬೋದು. ಬಟ್ ಏಯ್ಟಿ ಟು ಮೇಲೆ ಬಂತು ಅಂತಂದ್ರೆ ಅಥವಾ ಏಯ್ಟಿ ಟು ಮಾರ್ಕ್ಸ್ ಬಂತು ಅಂತಂದ್ರೆ ನಿಮ್ದೆಲ್ಲ ಕ್ವಾಲಿಫೈ ಆಗುತ್ತೆ. ಯಾರ್ದಿದು? S C S T O B ಸಿದು. ಜನರಲ್ ಅಭ್ಯರ್ಥಿಗಳದ್ದು ನೈಂಟಿ ಪ್ಲಸ್ ಇರಲೇಬೇಕಾಗುತ್ತೆ. ಸರ್ನಾ ಆಸ್ಪಿರೆಂಟ್ಸ್, I hope ನಿಮಗೆ ಪ್ರತಿಯೊಂದು ಅರ್ಥ ಆಗಿದೆ ಯಾವ ತರ ಚೆಕ್ ಮಾಡ್ಕೋಬೇಕು ಏನು ಅಂತ ಹೇಳಿ. Thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಿಟೆಟ್ನ ಬಗ್ಗೆ ಅನೇಕ ಅಪ್ಡೇಟ್ಗಳನ್ನು ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡ್ತಾ ಇರ್ತೇವೆ. ಎಲ್ಲ ಲಿಂಕ್ಸ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ಅಂತ ಹೇಳ್ತಾ thank you for listening. I wish all the best. Thank you for listening. God bless you all.